ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಬೆಳಗಾವಿ ಜಿಲ್ಲೆ ಲಿಂಗಾಯತ್ ಪಂಚಮಸಾಲಿ ಸಂಘಟನೆಗೆ ಬೆಳಗಾವಿಯು ಮುಂಚೂಣಿ ಜಿಲ್ಲೆ. ಪಂಚಮಸಾಲಿ ಲಿಂಗಾಯತ್ ಸಮಾಜವನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಬೆಳಗಾವಿ ಜಿಲ್ಲಾ ಪತ್ರಿಕಾ ಮಾಧ್ಯಮದ ವಕ್ತಾರರನ್ನಾಗಿ ನಮ್ಮ ಸಮಾಜದವರೇ ಆದ ಶ್ರೀ ರಾಮಗೌಡ ಬಾಳಗೌಡ ಪಾಟೀಲ್ ಅವರನ್ನ ನೂತನವಾಗಿ ನೇಮಕ ಮಾಡಿದ್ದು ಸಂತೋಷದ ಸಂಗತಿ. ಹಾಗೂ ಅದೇ ರೀತಿ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರನ್ನಾಗಿ ಶ್ರೀ ಭೀಮಪ್ಪ ದುಂಡಪ್ಪ ಚೌಗ್ಲಾ ಅವರನ್ನ ಪೂಜ್ಯರಾದ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಚಿವ ಎಬಿ ಪಾಟೀಲ್, ಶಾಸಕ ವಿಜಯಾನಂದ ಕಾಶಪ್ಪನವರ್, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ RK Patil, ಜಿಲ್ಲಾ ಗೌರವ ಅಧ್ಯಕ್ಷ ವಿಜಯ್ ರವದಿ, ಯುವ ಘಟಕದ ಅಧ್ಯಕ್ಷ ಗುಂಡು ಪಾಟೀಲ್ ಸೇರಿದಂತೆ ಸಮಾಜದ ಹಿರಿಯರು, ಅಖಿಲ ಭಾರತ ಲಿಂಗಾಯತ್ ಮಹಾಸಭಾ ಮತ್ತು ಕರ್ನಾಟಕ ರಾಜ್ಯದ ಲಿಂಗಾಯತ್ ಪಂಚಮಸಾಲಿಯ ಸಮಾಜದ ಗುರು ಹಿರಿಯರು, ಯುವಕರು, ಎಲ್ಲ ನನ್ನ ಬಂಧುಗಳಿಗೆ ಅಭಿನಂದನೆಗಳು. ಹುಕ್ಕೇರಿಯ ರವದಿ ಫಾರ್ಮ್ ಹೌಸ್ನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ನೇಮಕ ಮಾಡಲಾಯಿತು. ಲಿಂಗಾಯತ್ ಪಂಚಮಸಾಲಿ ಗಣ್ಯರಿಂದ ಅಭಿನಂದನೆಗಳ ಮಹಾಪುರವೇ ಹರಿದು ಬಂದಿತು. ವರದಿ Ravi B Kamble, RK22 news Kannada, Hukkeri.
Lingayat Panchamasali ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಒಂದು ಆದೇಶದಂತೆ ಹಾಗೂ ನಮ್ಮ ಎಲ್ಲ ಹಿರಿಯರ ಒಂದು ಆಸೆಯಂತೆ ನಮ್ಮ ಹುಕ್ಕೇರಿ ತಾಲೂಕಿನ ಅಧ್ಯಕ್ಷರಾಗಿ ಭೀಮಪ್ಪ ಚೌಗಲ ಅವರನ್ನು ಮತ್ತು ಬೆಳಗಾವಿ ಜಿಲ್ಲಾ ಮಾಧ್ಯಮ ವಕ್ತಾರನಾಗಿ ನಮ್ಮ ಹುಕ್ಕೇರಿಯ ಮಾಧ್ಯಮ ಪ್ರಜಾರಾಜ್ಯ ಕನ್ನಡ ನ್ಯೂಸ್ನ ಸಂಪಾದಕರಾದ ರಾಮಗೌಡ ಪಾಟೀಲ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಬ್ಬರಿಗೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆ ಘಟಕದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಬೆಳಗಾವಿ ಜಿಲ್ಲೆ ಇವತ್ತು ಲಿಂಗಾಯತ ಪಂಚಮಸಾಲಿ ಸಂಘಟನೆಗೆ ಭಾಳ ಮುಂಚೂಣಿ ಜಿಲ್ಲೆ ಅಂತೇಳಿ ಇವತ್ತು ನಾಡಿನಾದ್ಯಂತ ಗುರುತಿಸಿಕೊಂಡಿದೆ. ಹಾಗಾಗಿ ಹುಕ್ಕೇರಿ ತಾಲೂಕು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ರೀತಿ ಅಭಿಮಾನದ ತಾಲೂಕು. ಆ ತಾಲೂಕಿನಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜವನ್ನು ಮತ್ತಷ್ಟು ಗಟ್ಟಿಗೊಳಿಸಲಿಕ್ಕೋಸ್ಕರವಾಗಿ ನೂತನವಾಗಿ ಆ ಒಂದು ಹುಕ್ಕೇರಿ ತಾಲೂಕಿನ ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮ ವಕ್ತಾರನಾಗಿ ನಮ್ಮ ಸಮುದಾಯದವರು ಈಗಾಗಲೇ ಸಮಾಜದ ಸಂಘಟನೆಗೆ ತಮ್ಮದೇ ಆಗಿರುವಂಥ ಸೇವೆ ಸಲ್ಲಿಸಿರ್ತಕ್ಕಂಥ ಪ್ರಜಾರಾಜ್ಯ ಕನ್ನಡ ನ್ಯೂಸ್ ಚಾನೆಲ್ನ ಸಂಪಾದಕರಾಗಿರ್ತಕ್ಕಂಥ ರಾಮಗೌಡ ಪಾಟೀಲ್ ಅವರನ್ನು ಬೆಳಗಾವಿ ಜಿಲ್ಲೆಯ ಲಿಂಗಾಯತ್ ಪಂಚಮಸಾಲಿ ಮಾಧ್ಯಮ ವಕ್ತಾರನಾಗಿ ಇವತ್ತು ನೇಮಕ ಮಾಡಲಾಗಿದೆ. ಇದರೊಂದಿಗೆ ಹುಕ್ಕೇರಿ ತಾಲೂಕಲ್ಲಿ ಸಮಾಜವನ್ನು ಸದೃಢಗೊಳಿಸಲಿಕ್ಕೋಸ್ಕರವಾಗಿ ಮಾಜಿ ಸಚಿವರಾದ ಎ.ಬಿ. ಪಾಟೀಲ್ ಅವರ ಸಲಹೆಯ ಮೇರೆಗೆ ಸರ್ವಾನುಮತದಿಂದ ನಮ್ಮ ಭೀಮನಗೌಡ ಚೌಳ ಅವರನ್ನು ಹುಕ್ಕೇರಿ ತಾಲೂಕು ನೂತನ ಅಧ್ಯಕ್ಷರನ್ನಾಗಿ ಇವತ್ತು ನೇಮಕ ಮಾಡಲಾಗಿದೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ಸಮಾಜ ಬಾಂಧವರು ಅವ್ರು ಮಾಡುವಂಥ ಕಾರ್ಯಗಳಿಗೆ ನೀವೆಲ್ಲರೂ ಸಹಕಾರವನ್ನು ಕೊಡ್ರಿ ಅಂತೇಳಿ ಈ ಮೂಲಕ ಅಪ್ಪಣೆ ಮಾಡ್ತೀನಿ.
Audio Jungle.